ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ITI ಅತಿಥಿ ಬೋಧಕರಿಗೆ ಸೇವಾ ಭದ್ರತೆ ಒದಗಿಸಿ ಒದಗಿಸಿ. ITI ಅತಿಥಿ ಬೋಧಕರ ಸಂಬಳವನ್ನು ಈ ಕೂಡಲೇ ಹೆಚ್ಚಿಸಿ ಹೆಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ನಮಸ್ತೆ, ನನ್ನ ಹೆಸರು ಶ್ರೀಮತಿ ನಾಗವೇಣಿ, ರಾಜ್ಯಾಧ್ಯಕ್ಷರು, ಸರ್ಕಾರಿ ಕೈಗಾರಿಕಾ ಅತಿಥಿ ಬೋಧಕರ ಸಮಿತಿ. ನಾವು ನಿನ್ನೆಯಿಂದನೂ ಕೂಡ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡು ಅದನ್ನು ನಡ್ಸ್ಕೊಳ್ತಾ ಹೋಗ್ತಾ ಇದ್ವಿ ಫ್ರೀಡಂ ಪಾರ್ಕ್ನಲ್ಲಿ. ನಮ್ಮ ಈ ಅನಿರ್ದಿಷ್ಟಾವಧಿ ಮುಷ್ಕರದ ಉದ್ದೇಶ ಇಷ್ಟೇನೆ, ನಮಗೆ ಒಂದು ಸೇವಾ ಭದ್ರತೆಯನ್ನು ಸರ್ಕಾರ ಒದಗಿಸಲೇಬೇಕು. ನಾವಿಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಹಾಗೂ ಯಾರೂ ಕಾಲೇಜುಗಳಿಗೆ ಹೋಗ್ತಾ ಇಲ್ಲ. ಈ ಒಂದು ಧರಣಿಯ ಮೂಲಕ ನಾನು ಎಲ್ರಿಗೂ ಮನವಿ ಮಾಡ್ಕೊಳ್ಳೋದೇನು ಅತಿಥಿ ಬೋಧಕರಿಗೆ ಅಂದರೆ, ದಯವಿಟ್ಟು ಯಾರು ಅದು 15 ದಿನ ಆಗ್ಬೋದು, 20 ದಿನ ಆಗ್ಬೋದು, ಒಂದು ತಿಂಗಳಾದರೂ ಆಗ್ಬೋದು, ಸರ್ಕಾರ ನಮಗೆ ಯಾವಾಗ ತನಕ ನಮ್ಮನ್ಗೆ ಗಮನಕ್ಕೆ ತಗೊಂಡು ಒಂದು ಸೇವಾ ಭದ್ರತೆಯನ್ನು ಕೊಡುತ್ತೋ ಅಲ್ಲಿವರೆಗೂ ನೀವು ಕಾಲೇಜ್ಗಳನ್ನು ಬಹಿಷ್ಕರಿಸಿ, ಕಾಲೇಜ್ಗೆ ಹೋಗಬೇಡಿ. ಹಾಗೂ ನಮ್ಮ ಇಲಾಖೆ, ನಮ್ಮ ಸರ್ಕಾರಕ್ಕೆ ನಾವು ಏನು ಮನವಿ ಮಾಡ್ಕೊಳ್ತೀವಿ ಅಂತಂದರೆ, ಡಿಗ್ರಿ ಕಾಲೇಜ್ನವರಿಗೆ ನೀವು ಯಾವ ರೀತಿ ಸೇವಾ ಭದ್ರತೆಯನ್ನು ಒದಗಿಸಿದ್ದೀರಾ, ನಮಗೂ ಸಹ ಅದೇ ರೀತಿ ಸೇವಾ ಭದ್ರತೆಯನ್ನು ಒದಗಿಸಿ. ಸುಮಾರು 15-20 ವರ್ಷಗಳಿಂದನೂ ಸಹ ನಮ್ಮ ಯಾವ ಒಂದು ಬೇಡಿಕೆಯನ್ನು ನೀವು ಈಡೇರಿಸಿಲ್ಲ. ಅಟ್ಲೀಸ್ಟ್ ಈಗಲಾದರೂ ನಮ್ಮನ್ನ ಗಮನಕ್ಕೆ ತಗೊಂಡು ಒಂದು ಸೇವಾ ಭದ್ರತೆಯನ್ನು ಒದಗಿಸಿ, ನಮಗೂ ನ್ಯಾಯವನ್ನು ಒದಗಿಸಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಪತ್ರ ಕೊಟ್ಟಿದ್ದೀರಾ, ಏನಾದರೂ ಸ್ಪಂದಿಸಿದ್ರಾ ನಿಮಗೆ?
ಇಲ್ಲಿವರೆಗೂ ಏನೂ ಸ್ಪಂದಿಸಿಲ್ಲ ಸರ್, ಏನೂ ಸ್ಪಂದನೆ ನೀಡಿಲ್ಲ. ಈಗಷ್ಟೇ ಮುಖ್ಯಮಂತ್ರಿ ಅವರನ್ನು ಸಹ ಭೇಟಿ ಮಾಡಿದೀವಿ, ಅವರು ಕೂಡ ಏನು ಪ್ರತಿಕ್ರಿಯಿಸಿಲ್ಲ ಇದರ ಬಗ್ಗೆ. ನಮ್ಮನ್ನ ಭೇಟಿ ಮಾಡಿದ್ವಿ, ಬಟ್ ಅವ್ರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ನೀಡಿರಲ್ಲ. ಸೊ ಸರ್ಕಾರ ನಮಗೆ ಏನಾದರೂ ಪ್ರತಿಕ್ರಿಯೆ ನೀಡೋವರೆಗೂ ನಾವು ಕಾಲೇಜುಗಳನ್ನ ಬಹಿಷ್ಕರಿಸಿ, ನಮ್ಮ ಸಂಸ್ಥೆಗಳನ್ನ ಬಹಿಷ್ಕರಿಸಿ ಈ ಒಂದು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ನಾನು ಎಲ್ರಿಗೂ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಿಮ್ಮ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ, ಮುಂದೆನೂ ಕೂಡ ಏನಾದರೂ ಪ್ರತಿಕ್ರಿಯೆ ಬರಲಿಲ್ಲ ಅಂತಂದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ ಮೇಡಮ್?
ಅಷ್ಟೇ ಸರ್, ಏನು ದೃಢವಾದ ನಿರ್ಧಾರ ಅಂತಂದ್ರೆ, ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದು ನಮ್ಗೇನು ಪ್ರತಿಕ್ರಿಯೆ ಸಿಗ್ಲಿಲ್ಲ ಅಂತಂದ್ರೆ, ನಾವು ಯಾರು ಈಗ ಎಷ್ಟೋ ಸುಮಾರು ಕೈಗಾರಿಕಾ ಸಂಸ್ಥೆಗಳಲ್ಲಿ ಅತಿಥಿ ಬೋಧಕರು ಇಲ್ಲದೆ ಕಾಲೇಜುಗಳೇ ನಡೆಯಲ್ಲ, ನಮ್ಮ ಶಿಕ್ಷಣ ಸಂಸ್ಥೆಗಳೇ ನಡೆಯಲ್ಲ, ಮುಚ್ಚಾಕ್ಬಿಡುತ್ತೆ, ಆ ಥರ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ಅವ್ರು ನಮ್ಮನ್ನ ಗಮನಕ್ಕೆ ತಗೊಳ್ಳೋವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿ ಹೋರಾಟ ಅಂತ ಮಾಡೇ ಮಾಡ್ತೀವಿ.
ಬೈರೇಗೌಡ ಅಂತ, ನಾನು ನಾಗಮಂಗಲ ITI ಕಾಲೇಜಿಂದ ಬಂದಿದ್ದೀನಿ. ನಾನು ಹೇಳೋದೇನೆಂದರೆ, ಸರ್ಕಾರಕ್ಕೆ 8,000 ಸಂಬಳ ತಗೊಂಡು ಒಂದು ತಿಂಗಳು ನಾವು ಜೀವನ ಮಾಡೋದು ಹೆಂಗೆ? ಒಂದು 6 ತಿಂಗಳಿಗೆ ಒಂದು ಸಲ ಸಂಬಳ ಕೊಡ್ತೀರಾ, ನಾವು ಯಾವ ಥರ ಜೀವನ ಮಾಡಬೇಕು?
ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ದಯವಿಟ್ಟು ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಾಕ್ಬೇಡಿ. ಈಗ ITI college ನಮ್ಮ ಅತಿಥಿ ಬೋಧಕರಿಗೆ 8,500 ಸಂಬಳ ಕೊಡ್ತಿದ್ದೀರಾ. ಅದೇ ಡಿಗ್ರಿ ಕಾಲೇಜವ್ರಿಗೆ ನೀವು ಈಗ 35,000 ರಿಂದ 40,000 ಸಂಬಳ ಕೊಡ್ತಿದ್ದೀರಾ. ಅವ್ರಿಗೆ ಒಂಥರ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಡೆಗೆ ಸುಣ್ಣ ಮಾಡ್ತಿದ್ದೀರಾ. ದಯವಿಟ್ಟು ಸರ್ಕಾರಕ್ಕೆ ನಾನು ಹೇಳೋದೇನೆಂದರೆ, 6 ತಿಂಗಳಿಗೆ ಒಂದ್ಸಲ ಕೊಡೋ ಸಂಬಳನ ತಿಂಗಳ ತಿಂಗಳ ಸಂಬಳ ಕೊಡಿ ಮತ್ತು ಸೇವಾ ಭದ್ರತೆ ಕೊಡಿ. ನಮಗೆ ನಮ್ಮ ಸಂಬಳದಲ್ಲೇ ಕಟ್ ಮಾಡಿ ESI PF ಸೌಲಭ್ಯ ಕೊಟ್ಟು ನಮಗೆ ಆರೋಗ್ಯ ವಿಮೆ ಕೊಡಿ. ದಯವಿಟ್ಟು ನಾವು ನಿಮ್ಮನ್ನ ಯಾವುದೇ ಥರ ತೊಂದರೆ ಕೊಡ್ತಾ ಇಲ್ಲ. KPSC ಅವ್ರನ್ನ ತಗೋಬೇಡಿ, ಮತ್ತೊಬ್ಬರನ್ನ ತಗೋಬೇಡಿ ಅಂತಿಲ್ಲ. ಅವ್ರನ್ನೂ ತಗೊಂಡ್ರು ನಮ್ಮನ್ನು ಕೂಡ ಉಳಿಸ್ಕೊಳ್ಳಿ ಅಂತ ನಾವು ಸರ್ಕಾರದ ಮುಂದೆ ಮನವಿ ಇಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರಕ್ಕೆ ಯಾಕೆ ಕಣ್ಣಿಲ್ಲ ಅಂತ, ಯಾಕೆ ಕಾಣಿಸ್ತಾ ಇಲ್ಲ ಅನ್ನೋದು ಗೊತ್ತಾಯ್ತಾ ಇಲ್ಲ. ಪ್ರತಿದಿನ ನಮ್ಮನ್ನ ಕಡೆಗಣಿಸ್ತಿದ್ದಾರೆ. 8,500 ಸಂಬಳ ತಗೊಂಡು 6 ತಿಂಗಳಿಗೆ ಒಂದ್ಸಲ ಸಂಬಳ ಕೊಡ್ತಾರೆ. 6 ತಿಂಗಳಿಗೆ 40,000 ಸಂಬಳ ಬಂದಿರುತ್ತೆ. ನಾವು 50,000 ಸಾಲ ಮಾಡಿರ್ತೀವಿ. ತಿಂಗಳಿಗೆ 8,000ದಲ್ಲಿ 4,000 ನಮ್ಮ ಬಸ್ ಚಾರ್ಜು, ಪೆಟ್ರೋಲು, ಊಟ ತಿಂಡಿ ಅಂತಲೇ ಖರ್ಚಾಗಿರುತ್ತೆ. ಇನ್ನು 4,000 ರೂಪಾಯಿಗೆ ನಾವು ದುಡಿತಾ ಇದ್ದೀವಿ. 4,000ದಲ್ಲಿ ನಾವು ಹೆಂಗೆ ಜೀವನ ಮಾಡೋದು ಅಂತ ನೀವು ಹೇಳ್ಬೋದು. ನಿಮ್ಗೆ ಏನಾದರೂ ಮಾನವೀಯತೆ ಅನ್ನೋದಿದ್ರೆ ಸರ್ಕಾರ ಈ ಕೂಡಲೇ ನಮಗೆ ಸಂಬಳ ಜಾಸ್ತಿ ಮಾಡಿ ಒಂದು ಸೇವಾ ಭದ್ರತೆ ಕೊಡಿ ಅಂತ ನಾವು ಕೇಳ್ತಾ ಇರೋದು. ನಾವೇನು ನಿಮ್ಮ ಮುಂದೆ ಭಾಳ ಬೇಡಿಕೆ ಇಡ್ತಾ ಇಲ್ಲ. ದಯವಿಟ್ಟು ಇವತ್ತಿನ ಪ್ರತಿದಿನ ಹೆಚ್ಚಳ ಆಗಿರುವುದನ್ನೆಲ್ಲ ನೋಡಿ ಗಮನಿಸಿ ನೀವು ಸರ್ಕಾರ ದಯವಿಟ್ಟು ಗಮನ ತಗೋಬೇಕು ಅಂತ ನಾನು ಈ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಯಾವ ಥರ ಆಗಿದೆ ಅಂದರೆ, ನಾವು ಜೈಲ್ ಕೈದಿಗಿಂತ ಕಡೆಯಾಗಿದ್ದೀವಿ. ಜೈಲ್ ಕೈದಿಗೆ ತಿಂಗಳಿಗೆ 18,000 ಸಂಬಳ ಕೊಡ್ತಾರೆ. ಕಳ್ತನ ಮಾಡಿ ಅಪರಾಧ ಮಾಡಿದ್ರೆ ಜೈಲ್ ಕೈದಿಗೆ 18,000 ಸಂಬಳ ಕೊಡ್ತಾರೆ. ಅದಕ್ಕಿಂತ ಕಡೆಯಾಗಿದ್ದೀವಿ ನಾವು ಅತಿಥಿ ಬೋಧಕರು. ಮಕ್ಕಳಿಗೆ ಜೀವನ ಪಾಠ ಹೇಳ್ಕೊಡೋ ನಾವು ಬೋಧಕರು ಅವ್ರಿಗಿಂತ ಕಡೆಯಾಗಿದ್ದೀವಿ. ತಿಂಗಳಿಗೆ 8,500 ಸಂಬಳ ನಮಗೆ, ಅವ್ರಿಗೆ 18,000 ಊಟ ತಿಂಡಿ ಕೊಟ್ಟು. ಈಗ ಹಳ್ಳಿ ಕಡೆ ನಾವು ಒಂದು ಕೆಲಸ ಮಾಡಿಸ್ಬೇಕು ಅಂದರೆ 650ರಿಂದ 700 ರೂಪಾಯಿ ಕೂಲಿ ಕೇಳ್ತಾರೆ. ಒಂದು ದಿನಕ್ಕೆ 700 ರೂಪಾಯಿ ಅಂದರೆ 30 ದಿನಕ್ಕೆ 21,000 ಸಂಬಳ ಆಗುತ್ತೆ. ನಾವು ಹಳ್ಳಿ ರೈತರು ಕೂಲಿ ಮಾಡೋರ್ಗಿಂತ ಕಡೆ ಆಗಿದ್ದೀವಿ, ದಿನಗೂಲಿ ನೌಕರಿಗಿಂತ ಕಡೆ ಆಗಿದ್ದೀವಿ, ಮತ್ತು ಜೈಲು ಕೈದಿಗಿಂತ ಕಡೆ ಆಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ನಾವು ರೂಪಿಸಿದ ಮಕ್ಕಳೇ ಇವತ್ತು ನಮಗೆ 15-20 ಸಾವಿರ ಸಂಬಳ ತಗೋತಿದ್ದಾರೆ. ಆದರೆ ನಾವು ಇನ್ನೂ 8,000 8,500 ಸಂಬಳದಲ್ಲಿ ಕೆಲಸ ಮಾಡ್ತಾ ಇದೀವಲ್ಲ, ಸರ್ಕಾರಕ್ಕೆ ನಾವು ಕೊಡ್ತಾ ಇರುವ ಇದು ಒಂದು ಗಿಫ್ಟ್ ಅಂತ ಹೇಳ್ಬೋದು, ಉಚಿತ ಭಾಗ್ಯ ಅಂತ ಹೇಳ್ಬೋದು ಇದನ್ನು. ನಾವು ಉಚಿತವಾಗಿ ನಾವು ಸಂಬಳ ಕೊಟ್ಟು ನಮ್ಮ ಖರ್ಚು ಹಾಕೊಂಡು ಬಸ್ ಚಾರ್ಜ್ ಹಾಕೊಂಡು ಹೋಗಿ ಸರ್ಕಾರಕ್ಕೊಂದು ಉಚಿತ ಭಾಗ್ಯ ಕೊಡ್ತಾ ಇದೀವಿ. ಅವ್ರು 5 ಭಾಗ್ಯ ಕೊಟ್ಟಿದ್ದಾರೆ, ನಾವು 6ನೇ ಭಾಗ್ಯ ನಾವು ಸರ್ಕಾರ ಕೊಡ್ತಾ ಇದೀವಿ ಅಂತ ಹೇಳ್ತೀವಿ. ಯಾಕೆಂದ್ರೆ 8,000 ಸಂಬಳದಲ್ಲಿ 5,000 ಖರ್ಚು ಬರುತ್ತೆ ನನಗೆ, 3,000 ಉಳಿಯುತ್ತೆ. ಆ 3,000ದಲ್ಲೂ ನಾವು ಏನಾರು ಟೀ, ಊಟ, ತಿಂಡಿ, ಕಾಫಿ ತಿಂದರೆ ಇವತ್ತೇನೂ ಸಾಕಾಗಲ್ಲ. ಆ ಥರ ಆಗಿದೆ ನಮ್ಮ ಜೀವನ. ಕೊರೋನಾದಲ್ಲೂ ನಾವು 2 ವರ್ಷ ನಾವು ಪಾಠ ಮಾಡ್ದೋ, ಆದರೂ ನಮ್ಗೆ ಯಾವುದೇ ಥರ ಸಂಬಳ ಕೊಡಲಿಲ್ಲ. ಮತ್ತು ವರ್ಷದಲ್ಲಿ ಒಂದು ತಿಂಗಳು ಬ್ರೇಕ್ ಅಂತ ಕೊಡ್ತಾರೆ. ವರ್ಷದಲ್ಲಿ ಒಂದು ತಿಂಗಳು ಬ್ರೇಕ್ ಅಂತ ಕೊಟ್ಟು ನಾವು ಸರ್ಕಾರಕ್ಕೆ ಅದು ಒಂದು ಉಚಿತ ಭಾಗ್ಯ ಕೊಡ್ತಾ ಇದೀವಿ. ಆದರೂ ಎಲ್ಲನೂ ನಮ್ಮನ್ನ ಕಡೆಗಣಿಸ್ತಿದ್ದಾರೆ ಸರ್ಕಾರದವರು. ಅದರಿಂದಾಗಿ ದಯವಿಟ್ಟು ನಮಗೆ ತಿಂಗಳ ತಿಂಗಳ ಸಂಬಳ ಕೊಡಲಿ. ನಾವು ಸಂಬಳದಲ್ಲೂ ಕೂಡ ನಿಮಗೆ ಮಾನವೀಯತೆ ಆಧಾರದ ಮೇಲೆ ನೀವೇ ನಿರ್ಣಯ ಮಾಡಿ ಎಷ್ಟು ಸಂಬಳ ಕೊಡ್ಬೋದು ಇವರಿಗೆ, ಇವರ ವಿದ್ಯಾರ್ಥಿಯಲ್ಲಿ, ಇವರ ಎಕ್ಸ್ಪೀರಿಯನ್ಸಲ್ಲಿ ಅಂತ ನಿರ್ಣಯ ಮಾಡಿ ಒಂದು ರೂಲ್ಸ್ ಮಾಡಿ ಸಂಬಳ ಕೊಡಿ ತಿಂಗಳ ತಿಂಗಳ. ಮತ್ತು ನಮ್ಗೆ ಆರೋಗ್ಯ ವಿಮೆ ಕೊಡಿ, ತಿಂಗಳಲ್ಲಿ ಒಂದು ರಜಾ ಕೊಡಿ, ತಿಂಗಳ ತಿಂಗಳ ಸಂಬಳ ಕೊಡಿ. 6 ತಿಂಗಳಿಗೆ ಸಂಬಳ ತಗೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ ಸರ್. ದಯವಿಟ್ಟು ಕಣ್ಣಲ್ಲಿ ನೀರು ಬರ್ತದೆ, ಹೇಳ್ಕೊಳಕ್ಕಾಯ್ತಾ ಇಲ್ಲ.
ಸಂಬಳ ಎಷ್ಟು ಅಂತ ಕೇಳಿದರೆ ನಾವು ಹೇಳ್ಕೊಂಡ್ರೆ ನಾಚಿಕೆ ಆಯ್ತದೆ ಅಂತ ಸಂಬಳ ಹೇಳಲ್ಲ. ದಯವಿಟ್ಟು ಇದನ್ನ ನೋಡ್ತಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, DK Shivakumar ಅವರು ಮತ್ತು ನಮ್ಮ ಇಲಾಖೆಯ ಶರಣಪ್ಪ ಪಾಟೀಲ್ ಅವರು ದಯವಿಟ್ಟು ನೋಡ್ತಿದ್ರೆ, ದಯವಿಟ್ಟು ನಿಮಗೆ ಕಣ್ಣೇ ಅನ್ನೋದಿದ್ರೆ, ಮಾನವೀಯತೆ ಅನ್ನೋದಿದ್ರೆ ಮಾನವೀಯತೆ ಮೆರೀರಿ, ಇಲ್ಲ ಅಂದರೆ ದಯವಿಟ್ಟು ನಮಗೆ ವಿಷ ಕೊಟ್ಬಿಡಿ ಅಂತ ಹೇಳ್ತೀನಿ.
ಚನ್ಕೇಶ್ವ ಅಂತ ಗೌರ್ಮೆಂಟ್ ITI ಬಿಳ್ಕೆರೆಯಿಂದ ನಾನು ಮಾತಾಡ್ತಿದ್ದೀನಿ. ನೋಡಿ ಸರ್, ಇವತ್ತು ನಾವು ಕೇಳ್ಕೊತಿರೋದೇನೆಂದರೆ, ನಾವು ಇಲ್ದೇನೋ ಕೇಳ್ತಿಲ್ಲ ಸರ್. ನಾವೇನು ಕೆಲಸ ಮಾಡ್ತಿದ್ದೀವಿ ಆ ಕೆಲಸ ತಕ್ಕ ಪ್ರತಿಫಲ ಕೇಳ್ತಿದ್ದೀವಿ ಅಷ್ಟೇ ಸರ್. ನಾವು ಬೆಳಗ್ಗೆ ಏನು ಶಿಫ್ಟ್ಗಳೈತೆ 8:30ರಿಂದ 3 ಗಂಟೆ ಮತ್ತು 10:30ರಿಂದ 5 ಗಂಟೆ, ಆ ಶಿಫ್ಟ್ಗೆ ನಾವು ದಿನ ಹೋಗಿ ನಾವು ಕೆಲಸ ಮಾಡಿಸ್ದ ನಮ್ಗೆ ಯಾಕೆ ಸರ್ 4 ಅವರ್ ಸಂಬಳ ಮಾಡ್ತಾಯಿದ್ದೀರಿ? ಮತ್ತು ಇವತ್ತು ನೋಡಿ, ನಾವು ಇಲ್ಲದೇ ಕೇಳ್ತಿಲ್ಲ, ನಮ್ಗೆ ಎಕ್ಸ್ಟ್ರಾ ಏನೋ ತಂದ್ಕೊಡಿ ನಾವು ಕೇಳ್ತಿಲ್ಲ. ನಾವೇನು ಕೆಲಸ ಮಾಡ್ತಿದ್ದೀವಿ ತಕ್ಕ ದಯವಿಟ್ಟು ಪ್ರತಿಫಲ ಕೊಡಿ. ಯಾಕಂದ್ರೆ ಪ್ರತಿಯೊಬ್ಬರು ಓದ್ಕೊಂಡು ಪ್ರತಿಯೊಬ್ಬರಿಗೂ ಫ್ಯಾಮಿಲಿಗಳೈತೆ, ಪ್ರತಿಯೊಬ್ಬರು ಕಷ್ಟಪಟ್ಟು ಇವತ್ತು ಬರ್ತಾರೆ, ಏನೋ ನಾಲ್ಕಾಸು ಮಾಡ್ಬೋದು, ನಾವೇನೋ ಒಂದು ಜೀವನ ನಡೆಸ್ಬೋದು ಅಂತ. ನಿಮಗೆ ಗೊತ್ತಾ ಸರ್, ಇವತ್ತು ಪ್ರತಿ ಒಂದು ದಿನನಿತ್ಯದ ಪದಾರ್ಥಗಳು ಎಷ್ಟೇ ಡಿಮ್ಯಾಂಡ್ ಆಗೈತೆ ಅಂತ. ಫಾರ್ ಎಕ್ಸಾಂಪಲ್, ಒಂದು 25 kg ಅಕ್ಕಿ ಇವತ್ತು 1,500 ರೇಟ್ ಆಗೈತೆ ಅಲ್ವಾ ಸರ್? ಇವತ್ತು 5 ಜನ ಇದ್ರೆ ಅದು 15 ದಿನ ಸಾಲಲ್ಲ. ಇವತ್ತು ಎಣ್ಣೆ ಆಗಿರ್ಬೋದು, ಪ್ರತಿ ಒಂದು ಪದಾರ್ಥನೂ ಡಿಮ್ಯಾಂಡ್ ಆಗೈತೆ. ಇವತ್ತು ನೀವು ಕೊಡೋ 8,000 ರಿಂದ 9,000 ಏನು ಸಂಬಳ ಕೊಡ್ತೀರ ಅದು ತಿಂಗಳಾಗಲ್ಲ. ನಮ್ಮ ಸಾಹೇಬ ಮಿತ್ರ ಹೇಳ್ದಂಗೆ ನಮಗೆ ಪ್ರತಿ ತಿಂಗಳು ನಮಗೆ ಸಂಬಳ ಆಗಲ್ಲ ಸರ್. 4 ತಿಂಗಳು 5 ತಿಂಗಳು ಒಂದಪ್ಪ ಸಂಬಳ ಆಗುತ್ತೆ. ಇವತ್ತು ದಿನನಿತ್ಯ ಖರ್ಚುಗಳೇ ಬರೀ ಸರ್, ನಾವು ಪಾಸ್ ಮಾಡಿಸ್ಬೇಕು ಅಂದರೆ ಇವತ್ತು 1-1.5 ಸಾವಿರ ಪಾಸ್ ಬೇಕು ಸರ್. ಪಾಸ್ಗೆಲ್ಲ ಕಳೆದು ನಮ್ಗೆ ಏನು ಉಳಿಯ ಸರ್. ನಾವು ಸಾವಿರ ಹೇಳಂಗೆ ಸಾಲ ಮಾಡ್ಕೊಂತಿರ್ತೀವಿ ಸರ್. ಯಾಕೆ ಸರ್? ನಾವು ನೋಡಿ, ನಾವು ಎಕ್ಸ್ಟ್ರಾ ಏನೂ ಕೇಳ್ತಿಲ್ಲ, ದಯವಿಟ್ಟು ಸರ್ಕಾರ ಹತ್ರ ಕೇಳ್ಕೊತಿದ್ದೀವಿ. ನಾವೇನು ಕೆಲಸ ಮಾಡ್ತಿದ್ದೀವಿ ದಿನಕ್ಕೆ 8 ಗಂಟೆ ಕಾಲ ಯಾವ ಥರ ನಾವು ಪ್ರತಿಯೊಬ್ಬರು ರೆಗ್ಯುಲರ್ ಮಾಡ್ತಾ ಇರ್ತಾರೆ ಕೆಲಸ ಮಾಡ್ತಿದ್ದೀವಿ, ಆ ಥರ ನಮಗೆ ಇವತ್ತು ನೀವೇನು ನಮ್ಮ ಕೆಲಸ ತಕ್ಕ ಪ್ರತಿಫಲ ಕೊಡಿ ಅಂತ ನಾವು ಕೇಳ್ಕೊತಿದ್ದೀವಿ ಸರ್. ಮತ್ತು ಇವತ್ತು ಏನಂದರೆ ನಮಗೆ ಸೇವಾ ಭದ್ರತೆ ದಯವಿಟ್ಟು ಕಲ್ಪಿಸ್ಕೊಡಿ. ಯಾಕಂದರೆ ಇಲ್ಲಿ ಹಲವಾರು ವರ್ಷದಿಂದ, ಹತ್ತಾರು ವರ್ಷದಿಂದ ನಮ್ಮ ಇದರಲ್ಲಿ ಕೆಲಸ ಮಾಡ್ತಿರೋ ಅವ್ರೆ ಇವತ್ತು ಯಾರೋ ಬಂದ್ರು ಅಂತ ಅವ್ರು ತೆಗ್ದಾಕ್ತವ್ರು ಎಲ್ಲ ಸರ್ ಹೋಯ್ತಾರೆ. ಅದಾದಮೇಲೆ ಈ ಎಕ್ಸ್ಪೀರಿಯನ್ಸ್ ತೊಗೊಂಡು ನಾವು ಎಲ್ಲೂ ಹೋಗೋಕ್ಕೂ ಆಗಲ್ಲ ಸರ್. ಎಲ್ಲಿ ಯಾವ ಫ್ಯಾಕ್ಟ್ರಿಲೂ ಸುತ್ತ ನಮ್ಮನ್ನ ತಗೊಳ್ಳಲ್ಲ. ಯಾವ ಎಕ್ಸ್ಪೀರಿಯನ್ಸ್ ತೊಗೊಂಡು ನಮಗೆ ಇದೇ ಫೀಲ್ಡ್ ಬಂದಿದ್ದೀವಿ ಅಂದಮೇಲೆ ನಮ್ಗೇನೋ ನ್ಯಾಯ ಒದಗಿಸ್ಕೊಡ್ಬೇಕಲ್ಲ ಸರ್. ದಯವಿಟ್ಟು ಕೆಲಸ ಮಾಡಿಕೊಡಿ. ನಾವೇನು ನಮ್ಗೆ ಏನು ಬೇಡಿಕೆ ಇಟ್ಟಿದ್ದೀವಿ ಪರಿಶೀಲಿಸಿ ನಮ್ಗೆ ತಕ್ಕ ನ್ಯಾಯ ಕೊಡಿ ಅಂತ ನಾವು ಈ ಸಂದರ್ಭದಲ್ಲಿ ಎಲ್ಲರ ಕಡೆಯಿಂದ ನಾನು ಕೇಳ್ಕೊತೀನಿ ಸರ್. ದಯವಿಟ್ಟು ನಮ್ಮ ಒಂದು ಮನವಿಯ ನೀವು ಸ್ವೀಕರಿಸಬೇಕಂತ ನಾವು ಕೇಳ್ಕೊತೀವಿ ಸರ್, ದಯವಿಟ್ಟು ಸರ್. ಭಾನುವಾರ ಪ್ರತಿಯೊಂದು ಏನು ಗೌರ್ಮೆಂಟ್ ರಜೆ ಬರ್ಬೋದು, ಒಂದು ಹಬ್ಬ ಅಂತ ಬಂದರೆ ನಮ್ಗೆ ಅವತ್ತು ರಜೆ ಇಲ್ಲ, ಅವತ್ತು ಸಂಬಳ ಇಲ್ಲ ನಮಗೆ. ಬಂದು ಎಕ್ಸಾಮ್ಗಳು ಆಮೇಲೆ ನೋಡಿ, ಎಕ್ಸಾಮ್ ಸ್ಟಾರ್ಟ್ ಆಯಿತು, ಸಪ್ಲಿಮೆಂಟ್ರಿ ಯಾವ್ದಾದ್ರು ಎಕ್ಸಾಮ್ ಬಿಟ್ರು ಅಂದರೆ ನಮ್ಮ ಕಾಲೇಜಿನ ಸೆಂಟರ್ ಆಯಿತು ಅಂದರೆ ಅವತ್ತು ನಮ್ಗೆ ಸಂಬಳ ಇರಲ್ಲ ಸರ್. ಯಾಕೆ ನೀವೇ ಗೌರ್ಮೆಂಟ್ ರಜೆ ಅಂತ ಕೊಟ್ಬಿಟ್ಟು ಒಂದಿನ ಫ್ರೀ ಇರಬೇಕು ಅಂತ ನೀವೇ ಸಂಬಳ ಕಟ್ ಮಾಡಿ ಅದ್ರ 4 ಅವರ್ ಕೊಟ್ಟರೆ ನಾವು ಯಾವ ಥರ ಸರ್ ಮಾಡೋದು? ಅದು ನಮ್ಮ ಸಹೋದ್ಯೋಗಿ ಮಿತ್ರ ಹೇಳ್ದಂಗೆ ನಮಗೆ ಏನಂದರೆ ತಿಂಗಳು ವರ್ಷಕ್ಕೊಂದು ಬ್ರೇಕು, ತಿಂಗಳು ಯಾಕೆ ಸರ್ ಒಂದು ವರ್ಷಕ್ಕೊಂದು ತಿಂಗಳು ಬ್ರೇಕು? ಅದರಲ್ಲಿ ಎಕ್ಸಾಮ್ ಡ್ಯೂಟಿ ಏನು ಬರ್ತೀವಿ, ಆ ಕೆಲಸ ಬರ್ತೀವಿ, ಪ್ರತಿಯೊಂದಕ್ಕೂ ಏನೋ ಲೋಕಲ್ ಐಡಿ ಕೊಡ್ಕೊಂಡು ಅದಕ್ಕೂ ನಮ್ಮ ಸಂಬಳ ಇಲ್ಲ. ನಮಗೆ ರಜೆ ಬತ್ತು ಅಂದರೆ ಇವತ್ತು ನಾವು ನಮಗೆ ರಜಾ ಅಂತ ಎಂಜಾಯ್ ಮಾಡಬೇಕು, ಒಂದು ಏನೋ ಇದು ಮಾಡ್ಬೇಕು, ಇಲ್ಲ ನಮ್ಗೆ ಸಂಬಳ ಹೋಯ್ತೈತೆ ಅಂತ ನಾವು ಟೆನ್ಷನ್ ತಗೋಬೇಕು. ನಿಜ ಗೊತ್ತಾಯ್ತಲ್ಲ ಸರ್. ದಯವಿಟ್ಟು ನಮ್ಮ ಸಹೋದ್ಯೋಗಿ ಮಿತ್ರ ಹೇಳ್ದಂಗೆ ದಯವಿಟ್ಟು ಇದನ್ನ ಪರಿಶೀಲಿಸಿ ನಿಮ್ಗೆ ಯಾವ ಥರ ನ್ಯಾಯ ಒದಗಿಸ್ಕೊಡ್ಬೇಕು ಆ ಥರ ಒದಗಿಸ್ಕೊಳ್ಳಿ ಅಂತ ನಾನು ಕೈ ಮುಗ್ದು ಬೇಡ್ಕೋತೀನಿ ಸಂದರ್ಭದಲ್ಲಿ ಸರ್.